ಸೈಬರ್ ಕ್ರೈಮ್ ಅಂದ್ರೆ ಆನ್ಲೈನ್ನಲ್ಲಿ ನಡೆಯುವಂಥ ಒಂದು ಅಪರಾಧ ಪ್ರಕರಣಗಳು ಅಂತ ಕರೀತಾರೆ. ಈ ಸೈಬರ್ ಕ್ರೈಮ್ಗಳು ಹೇಗೆ ನಡೆಯುತ್ತೆ, ಅದರಿಂದ ಯಾರ್ಯಾರು ವಂಚನೆಗೊಳಗಾಗ್ತಾರೆ, ಯಾವ್ಯಾವ ಕ್ಷೇತ್ರಗಳಲ್ಲಿ ಬರುತ್ತೆ ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲದೆ ಅದರಿಂದ ನೀವು ಹೇಗೆ ಹುಷಾರಾಗಿರಬೇಕು ಅನ್ನೋದು ಕೂಡ ಹೇಳ್ತೀನಿ. ಅಥವಾ ಇನ್ ಕೇಸ್ ಯಾರಾದರೂ ಸೈಬರ್ ಕ್ರೈಮಿಂದ ಅನ್ಯಾಯಕ್ಕೊಳಗಾಗಿದ್ರೆ, ವಂಚನೆಗೊಳಗಾಗಿದ್ರೆ ಏನು ಪರಿಹಾರ, ಹೇಗೆ ಅದರಿಂದ ಹೊರಗೆ ಬರಬೇಕು, ಅಥವಾ ಸೈಬರ್ ಕ್ರೈಮ್ ಯಾವುದೇ ಅಪರಾಧ ನಿಮಗೆ ಸೈಬರ್ ಕ್ರೈಮಿಂದ ನೀವೇನಾದರೂ ವಂಚನೆಗೆ ಒಳಗಾಗಿದ್ರೆ ಅಥವಾ ಆನ್ಲೈನ್ನಲ್ಲಿ ಯಾವುದೇ ತರಹದ ನಿಮಗೆ ಮೋಸ ಆಗಿದ್ರೆ ಹೇಗೆ ಅದರಿಂದ ಪರಿಹಾರವನ್ನು ಪಡ್ಕೋಬೇಕು ಅನ್ನೋದನ್ನ ಇವತ್ತು ತಿಳಿಸ್ಕೊಡ್ತೀನಿ. ಇಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ವೀಕ್ಷಕರೇ, ಸೈಬರ್ ಕ್ರೈಮ್ ಅಂದ್ರೆ ಈಗ ನೀವೊಂದು ಸ್ಮಾರ್ಟ್ಫೋನ್ ಇಟ್ಕೊಂಡಿರ್ತೀರ. ಉದಾಹರಣೆ ಕೊಡ್ತೀನಿ ನಿಮಗೆ. ನಿಮ್ಮ ಸ್ಮಾರ್ಟ್ಫೋನ್ ಅಲ್ಲಿ ಗೂಗಲ್ ಅಂತ ಇದೆ. ಆ ಗೂಗಲ್ ಅಲ್ಲಿಂದ ಅಥವಾ ನಿಮ್ಗೆ ಯಾವುದೋ ಟೆಕ್ಸ್ಟ್ ಮೆಸೇಜ್ ಬರ್ಬೋದು ಅಥವಾ ವಾಟ್ಸಪ್ಗೆ ಒಂದು ಮೆಸೇಜ್ ಬರ್ಬೋದು. ಏನಂತ ಬರುತ್ತೆ ಅಂತಂದ್ರೆ, ನಿಮಗೆ 3 ಲಕ್ಷ ಸಾಲ ಕೊಡ್ತೀವಿ ಅಂತ ಹೇಳಿ ಒಂದು ಮೆಸೇಜ್ ಬರುತ್ತೆ. ಕೆಳಗಡೆ ಇರೋ ಲಿಂಕ್ ನ ಕ್ಲಿಕ್ ಮಾಡಿ ಅಂತ ಬರುತ್ತೆ. ನೀವೇನ್ ಮಾಡ್ತೀರಾ ಅಂತಂದ್ರೆ, ಓ ಸಾಲ ಸಿಗ್ತಾ ಇದೆ, ಕಡಿಮೆ ಬಡ್ಡಿಗೆ ಅಂತ ಹಾಕಿದ್ದಾರೆ, ತಗೊಂಡೇ ಬಿಡೋಣ, ನೋಡೋಣ, ಅದೇನಾದ್ರೂ ಡೀಟೇಲ್ಸ್ ಚೆಕ್ ಮಾಡೋಣ ಮೊದಲು ಅಂತ ಹೇಳಿ ನೀವು ಅದರ ಜಾಲಕ್ಕೆ ಒಳಗಾಗಿ ಆ ಲಿಂಕ್ನ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ತಕ್ಷಣ ಏನಾಗತ್ತೆ ಅಂತಂದ್ರೆ, ಅದು ಆ ಯಾವ ಹ್ಯಾಕರ್ ಇರ್ತಾರಲ್ಲ, ಕೆಲವೊಂದಿಷ್ಟು ಅಪರಾಧಿಗಳಿರ್ತಾರೆ. ಸೈಬರ್ ಕ್ರೈಮ್ ಮಾಡೋರು ಯಾರು ಅಂತಂದ್ರೆ, ಆನ್ಲೈನ್ನಲ್ಲಿ ಕಂಪ್ಯೂಟರ್ನಿಂದ ಯಾರು ಮಾಡ್ತಾರಂತನೂ ಗೊತ್ತಾಗಲ್ಲ. ಬಟ್ ಕೆಲವೊಂದಿಷ್ಟು ಅಪರಾಧಿಗಳಿದ್ದಾರೆ. ಅವರು ಇಡೀ ಜಗತ್ತಿನ ತುಂಬ ಕೂಡ ಇದ್ದಾರೆ, ಬರೀ ನಮ್ಮ ದೇಶದಲ್ಲಿಲ್ಲ, ಇಡೀ ಜಗತ್ತಿನ ತುಂಬ ಇದ್ದಾರೆ. ಅವರಿಂದ ಈ ರೀತಿ ಅಪರಾಧ ಪ್ರಕರಣಗಳು ಆಗ್ತಾ ಇದೆ. ಎಷ್ಟೋ ಜನ ಇದರಿಂದ ಮೋಸ ಹೋಗ್ತಾ ಇದ್ದಾರೆ, ದುಡ್ಡನ್ನ ಕಳ್ಕೊತಾ ಇದ್ದಾರೆ. ಇದರಿಂದ ಹೇಗೆ ಬಚಾವಾಗೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಉದಾಹರಣೆ ಕೊಡ್ತಾ ಇದ್ದೆ, ನಿಮ್ದು ಮೊಬೈಲ್ ಸ್ಮಾರ್ಟ್ಫೋನ್ ಇರುತ್ತೆ, ಒಂದು ಮೆಸೇಜ್ ಬರುತ್ತೆ ನಿಮಗೆ, ಟೆಕ್ಸ್ಟ್ ಮೆಸೇಜು, ನಿಮಗೆ ಸಾಲ ಕೊಡ್ತೀವಿ, 0% ಇಂಟ್ರೆಸ್ಟು, ಯಾವುದೇ ದಾಖಲೆ ಬೇಕಾಗಿಲ್ಲ, ಗ್ಯಾರಂಟಿ ಬೇಕಾಗಿಲ್ಲ, ಈ ಲಿಂಕ್ನ ಕ್ಲಿಕ್ ಮಾಡಿ ಅಂತ ಬರುತ್ತೆ. ನೀವು ಲಿಂಕ್ನ ಕ್ಲಿಕ್ ಮಾಡಿಬಿಡ್ತೀರಾ. ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ಅದು ಏನಾಗುತ್ತೆ ಅಂದ್ರೆ, ಡೈರೆಕ್ಟ್ ಆಗಿ ಆ ಲಿಂಕು ಯಾವನು ಇದನ್ನ ಹ್ಯಾಕ್ ಮಾಡ್ತಿರ್ತಾನೋ ಅಥವಾ ಯಾವನು ನಿಮ್ಗೆ ವಂಚನೆ ಮಾಡಬೇಕು ಅಂತ ಬಯಸ್ತಾ ಇರ್ತಾನೋ ಅವನಿಗೆ ಈ ಲಿಂಕ್ ಇಂದ ಒಂದು ಮೆಸೇಜ್ ಅಂತ ಹೋಗುತ್ತೆ. ಅವನೇನ್ ಮಾಡ್ತಾನೆ, ಡೀಟೇಲ್ಸ್ ಫಿಲ್ ಮಾಡೋಕೆ ಹೇಳ್ತಾನೆ. ನಿಮ್ಮ ಆಧಾರ್ ಕಾರ್ಡ್ ನಂಬರು, ನಿಮ್ಮ ಪ್ಯಾನ್ ಕಾರ್ಡ್ ನಂಬರು, ನಿಮ್ಮ ಡೇಟ್ ಆಫ್ ಬರ್ತು, ಇದೆಲ್ಲ ಫಿಲ್ ಮಾಡೋಕೆ ಹೇಳಿ ಕೊನೆಗೆ ಏನಂತಾನೆ, ನಮಗೆ ರಿಜಿಸ್ಟ್ರೇಷನ್ಗಾಗಿ ಇಷ್ಟು ಫೀಸ್ನ ಕೊಡಬೇಕಾಗತ್ತೆ, 1,000ನೋ 2,000ನೋ 3,000ನೋ ಅಥವಾ 5,000ನೋ, ಯಾವುದೋ ಒಂದೊಂದು ಥರ ಇರುತ್ತೆ. ಅವ್ರವ್ರದ್ದೊಂದು ವಂಚನೆ ಹೆಂಗೆ ಜಾಸ್ತಿ ಒಂದು ದೊಡ್ಡದಾಗಿರುತ್ತೋ ಅವ್ರ ಜಾಲ, ಆ ರೀತಿ ನಿಮಗೆ ಹೇಳ್ತಾರೆ. ನೀವೇನ್ ಮಾಡ್ತೀರಾ ಅಂದ್ರೆ, ಈಗ ಉದಾಹರಣೆಗಾಗಿ 1 ಲಕ್ಷ ಸಾಲ ಕೊಡ್ತೀವಿ ನಿಮಗೆ, ಪ್ರೊಸೆಸಿಂಗ್ ಫೀ ಅಂತ ಹೇಳಿ 1,000 2,000ನೋ ನಿಮಗೆ ಫಸ್ಟ್ ಟೈಮ್ ನೀವು ರಿಜಿಸ್ಟ್ರೇಷನ್ ಅಂತ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ನಿಮಗೆ ಅದನ್ನು ಸೇರಿ ಕೂಡ 1 ಲಕ್ಷ ನಿಮ್ಗೆ ವಾಪಸ್ಸು ನಿಮ್ಮ ಅಕೌಂಟಿಗೆ ಬರುತ್ತೆ. ಬ್ಯಾಂಕ್ ಡೀಟೇಲ್ಸ್ ಕೊಡಿ, ಪ್ಯಾನ್ ಕಾರ್ಡ್ ಕೊಡಿ, ಆಧಾರ್ ಕಾರ್ಡ್ ಕೊಡಿ ಅಂತ ಹೇಳ್ತಾರೆ. ನೀವೇನ್ ಮಾಡ್ತೀರಾ ಅಂತಂದ್ರೆ, ಎಷ್ಟೋ ಜನ, ನೀವಂದ್ರೆ ಎಲ್ಲರೂ ಅಲ್ಲ, ಎಷ್ಟೋ ಜನ ಏನ್ ಮಾಡ್ತಾರೆ, ಓ ಸಾಲ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಡೀಟೇಲ್ಸ್ನು ಫಿಲ್ ಮಾಡ್ತೀರಾ. ಫಿಲ್ ಮಾಡಿದ ತಕ್ಷಣ ಏನಾಗುತ್ತೆ, ಮೊದಲನೇದಾಗಿ ಅವ್ರು ಮಾಡೋದೇನೆ ನಿಮ್ಮ ATM card ಬಗ್ಗೆ ಹೇಳಿ ಅಂತ ಹೇಳಿ, ನಿಮ್ದು ಯಾವ್ದು ಬ್ಯಾಂಕ್ ಇದೆ ಅಂತ ಕೇಳ್ತಾರೆ. ಬ್ಯಾಂಕ್ ಡೀಟೇಲ್ಸು ಹಾಕ್ತೀರಾ, ವಾಟ್ಸಪ್ಪಲ್ಲಿ ಎಲ್ಲ ನಿಮ್ಮ ಡೀಟೇಲ್ ಹಾಕಿ ಅವ್ರು ವಾಟ್ಸಪ್ ನಂಬರ್ ಕೊಡ್ತಾರೆ, ಅಥವಾ ಕಾಲ್ ಮಾಡಿ ಕೂಡ ಕೇಳ್ಬೋದು. ನೀವು ಹಾಕ್ತೀರಾ. ಹಾಕಿದ ತಕ್ಷಣ ಅವ್ರು ಏನ್ ಮಾಡ್ತಾರೆ, ಅದನ್ನೆಲ್ಲ ತಗೊಂಡ್ಬಿಟ್ಟು, ಸರ್ ನಿಮ್ದೆಲ್ಲ ಪ್ರೊಸೆಸ್ ಆಗಿದೆ, ಲೋನ್ ಎಲ್ಲ ನಿಮ್ಗೆ ಬರುತ್ತೆ, ಬರೀ 24 ಅವರ್ಸ್ ಅಲ್ಲಿ ನಿಮಗೆ ಲೋನ್ ಸ್ಯಾಂಕ್ಷನ್ ಮಾಡ್ತೀವಿ, ನೀವೇನ್ ಮಾಡಬೇಕು ಅಂದ್ರೆ ATM card number ಹೇಳ್ರಿ ಅಥವಾ ATM card pin ಹೇಳಿ ಅಂತ ಕೇಳ್ತಾರೆ. ಇನ್ ಕೇಸ್ ಅದು ಕೇಳದೇ ಇದ್ರು ಕೂಡ ನೀವೇನ್ ರಿಜಿಸ್ಟ್ರೇಷನ್ ಅಂತ ಫೀಸ್ನ ಅವ್ರಿಗೆ ಹಾಕಿರ್ತೀರಲ್ವಾ, ಅದರಿಂದನೇ ಎಷ್ಟೋ ಜನ ಜೀವನ ಮಾಡ್ತಾ ಇದ್ದಾರೆ. ಅಂದ್ರೆ ಒಬ್ಬರಿಗೆ ದಿನಕ್ಕೆ ಒಂದು 10 ಜನರಿಗೆ 1,000ನೋ 2,000ನೋ ಕಲೆಕ್ಷನ್ ಮಾಡಿದ್ರೆ ಎಷ್ಟಾಗತ್ತೆ, 20,000 ಬಂತವ್ರಿಗೆ. ಇದೇ ಸೈಬರ್ ಕ್ರೈಮ್ ಅಂದ್ರೆ ಅರ್ಥ, ಆನ್ಲೈನ್ ನಲ್ಲಿ ನಿಮಗೆ ಲೋನ್ ಕೊಡ್ತೀವಿ, 1 ಲಕ್ಷದ ಹತ್ರ ಕೊಡ್ತೀವಿ, ಪ್ರೊಸೆಸಿಂಗ್ ಫೀಸ್ ಆಗತ್ತೆ, ಇಷ್ಟು ತಗೋತೀವಿ, ನಿಮಗೆ ಆ ರೀತಿ ಯಾವುದೇ ರೀತಿ ಬಡ್ಡಿ ದರ ಇರಲ್ಲ, ಯಾವುದೇ ದಾಖಲೆಗಳು ಬೇಕಾಗಿಲ್ಲ ಅಂತ ಹೇಳಿ ವಂಚನೆ ಮಾಡಿ ನಿಮ್ಮಿಂದ ದುಡ್ಡನ್ನ ಸುಲಿಗೆ ಮಾಡುವಂತ ಕೆಲಸ ಅವರು ದಿನಾಲು ಇದೇ ಕೆಲಸನೇ ಮಾಡ್ತಾ ಇರ್ತಾರೆ ಅವರು. ಸೊ ಈ ತರದ ಯಾವುದೇ ಜಾಲಕ್ಕೆ ಒಳಗಾಗಬೇಡಿ. ಯಾರೇ ರೀತಿ ನಿಮ್ಮ OTP ಕೇಳೋಕ್ಕಾಗ್ಲಿ, ಅಥವಾ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೇಳಿದ್ರೆ, ಅಥವಾ ಡೇಟ್ ಆಫ್ ಬರ್ತ್ ಕೇಳಿದ್ರೆ, ಅಥವಾ ಬ್ಯಾಂಕ್ ಡೀಟೇಲ್ಸ್ ಕೇಳಿದ್ರೆ, ಅಥವಾ ATM card number ಹೇಳಿ ಅಂತಂದ್ರೆ ಅದರದ್ದು CVV number ಅಂತ ಇರುತ್ತೆ, ಹಿಂದೆ ಮೂರು ನಂಬರ್ ಇರುತ್ತೆ CVV number ಅಂತ ಹೇಳಿ, ಅದನ್ನ ಕೇಳಿದ್ರೆ ಯಾರಿಗೂ ಹೇಳಕ್ ಹೋಗ್ಬೇಡಿ. ಅದಕ್ಕೆ ಬ್ಯಾಂಕ್ನಿಂದ ನೋಡಿ ಬೇಕಾದ್ರೆ ಯಾವಾಗಾದ್ರೂ ನಿಮ್ಗೊಂದು ಮೆಸೇಜ್ ಬಂದಿರುತ್ತೆ, ಟೆಕ್ಸ್ಟ್ ಮೆಸೇಜು, ಅಥವಾ ಈಗ ಏರ್ಟೆಲ್ ನಂಬರ್ಗೆ ಒಂದು ಇದು ಬರ್ತಾ ಇದೆ, ಏನಂದ್ರೆ ಯಾರಿಗೂ OTPನ ಶೇರ್ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೇಳ್ತಾರೆ ಅಂತಂದ್ರೆ ಆ OTP ಇಂದ ನಿಮ್ ದುಡ್ಡು ನಿಮ್ ಬ್ಯಾಂಕ್ ಅಕೌಂಟ್ ಇಂದ ಕಟ್ ಆಗುತ್ತೆ. ಹಂಗಾಗಿ ನೀವು ಹುಷಾರಾಗಿರ್ಬೇಕಾಗಿದ್ದು ಎಲ್ಲಿ ಅಂತಂದ್ರೆ, ನಿಮ್ಮ ಸ್ಮಾರ್ಟ್ ಫೋನ್ ಬಳಸುವಾಗ ಈ ರೀತಿ ಲಿಂಕ್ಗಳು ಸಾವಿರಾರು ಬರ್ತಾ ಇರುತ್ತೆ. ಆ ಲಿಂಕ್ಗಳಲ್ಲಿ ಒಂದು ಈ ರೀತಿ ಮೆಸೇಜ್ಗಳು ಬರ್ತಾ ಇರುತ್ತೆ, ಲೋನ್ ಕೊಡ್ತೀವಿ, ನಿಮ್ದು ಈ ರೀತಿ ಸ್ಯಾಂಕ್ಷನ್ ಆಗಿದೆ, ಕ್ರೆಡಿಟ್ ಕಾರ್ಡ್ ನಿಮ್ದು ಸ್ಯಾಂಕ್ಷನ್ ಆಗಿದೆ, 3 ಲಕ್ಷ ರೂಪಾಯಿ ಕ್ರೆಡಿಟ್ ಲಿಮಿಟ್ ಕೊಡ್ತೀವಿ, ಏನೂ ಬೇಕಾಗಿಲ್ಲ, ನಿಮ್ ದಾಖಲೆಗಳು ಯಾವುದೂ ಬೇಕಾಗಿಲ್ಲ, ಬರೀ Aadhaar card, PAN card, bank details ಕೊಡಿ, ರಿಜಿಸ್ಟ್ರೇಷನ್ ಫೀಸ್ ಅಂತ 2,000ನೋ 3,000ನೋ ಹಾಕಿ, ಈ ರೀತಿ ಬೇಕಾದಷ್ಟು ತರದ ಮೆಸೇಜ್ಗಳು ಮಾಡ್ತಾರೆ. ಸೊ ಯಾವುದೇ ಒಂದು ಅವರ ಜಾಲಕ್ಕೆ ಒಳಗಾಗದೆ ನಿಮ್ಮ ಹುಷಾರಲ್ಲಿ ನೀವಿರಿ. ಯಾವುದೇ ರೀತಿ ಮೆಸೇಜ್ ಬಂದ್ರೆ ಬ್ಲಾಕ್ ಮಾಡಿ, ಡಿಲೀಟ್ ಮಾಡಿ, ಅಥವಾ ಸೈಬರ್ ಕಂಪ್ಲೇಂಟ್ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿಬಿಟ್ಟು ನೀವು ಈ ರೀತಿ ನನಗೆ ಬರ್ತಾ ಇದೆ ಮೆಸೇಜ್ ಅಂತ ಒಂದು ಕಂಪ್ಲೇಂಟ್ ಮಾಡಿ. ಯಾಕಂತಂದ್ರೆ ಇವತ್ತಿನ ದಿನಗಳಲ್ಲಿ ಸ್ಮಾರ್ಟ್ ಫೋನ್ಗೆ ಯಾಕೆ ಗುರಿಯಾಗಿಸ್ಕೊಂಡು ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ದೇಶದಲ್ಲಿ ಸ್ಮಾರ್ಟ್ ಫೋನ್ ಬಳಸುವಂತಹ ಸಂಖ್ಯೆ ಎಲ್ಲಕ್ಕಿಂತ ಜಾಸ್ತಿ ಇದೆ ಬೇರೆ ದೇಶಕ್ಕೆ ಹೋಲಿಸಿದ್ರೆ. ಆ ಕಾರಣಕ್ಕಾಗಿನೇ ಅವರು ಸ್ಮಾರ್ಟ್ ಫೋನ್ ಬಳಕೆದಾರರನ್ನ ಗಮನದಲ್ಲಿಟ್ಕೊಂಡು ಆನ್ಲೈನ್ ನಲ್ಲಿ ಅವ್ರದೆಲ್ಲ ಫೋನ್ ನಂಬರ್ನೆಲ್ಲ ಕಲೆಕ್ಷನ್ ಮಾಡಿ ಹೇಗ್ ಮಾಡ್ತಾರೆ ಅಂದ್ರೆ, ನೀವೊಂದು ಶಾಪಿಂಗ್ ಮಾಲಿಗೆ ಹೋಗಿರ್ತೀರಾ ಅಥವಾ ಏನೋ ಒಂದು ಖರೀದಿ ಮಾಡೋಕೆ ಹೋಗಿರ್ತೀರಾ, ನಿಮ್ ಫೋನ್ ನಂಬರ್ ಕೊಡ್ತೀರಾ ಅಲ್ಲಿ. ಅದನ್ನ ಅವರು ಆನ್ಲೈನ್ ಇಂದ ಕಲೆಕ್ಷನ್ ಮಾಡಿಕೊಂಡು, ಹ್ಯಾಕ್ ಮಾಡಿ ಕಲೆಕ್ಟ್ ಮಾಡಿಕೊಂಡು ನಿಮಗೆ ಈ ರೀತಿ ಒಂದು ಫ್ರಾಡ್ ಮೆಸೇಜು, ಫ್ರಾಡ್ ಕಾಲು ಮಾಡ್ತಾರೆ. ಸೊ ಅದಕ್ಕೆ ಬಲಿಯಾಗಬೇಡಿ. ಯಾರೇ ಕಾಲ್ ಮಾಡಲಿ ಈ ರೀತಿ, ಅಥವಾ ಯಾವುದೇ ಮೆಸೇಜ್ ಬರಲಿ, ಅಥವಾ ಯಾವುದೇ ವಾಟ್ಸಪ್ಪಿಗೆ ಲಿಂಕ್ ಬರಲಿ, ಅದನ್ನ ಕ್ಲಿಕ್ ಮಾಡಿ ಅಥವಾ ಡೀಟೇಲ್ಸ್ ಫಿಲ್ ಮಾಡೋದಾಗ್ಲಿ, OTP ಹೇಳೋದಾಗ್ಲಿ, ಅಥವಾ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಹೇಳೋದಾಗ್ಲಿ, ಡೇಟ್ ಆಫ್ ಬರ್ತ್ ಹೇಳೋದಾಗ್ಲಿ ಮಾಡಬೇಡಿ. ಹೀಗೆ ಮಾಡೋದ್ರಿಂದ ನೀವು ನಿಮ್ಮ ಅಕೌಂಟಲ್ಲಿ ದುಡ್ಡನ್ನು ಕಳ್ಕೊತೀರಾ. ಆಮೇಲೆ ಅವರು ಬ್ಲಾಕ್ ಮೇಲ್ ತಂತ್ರಗಾರಿಕೆನೂ ಮಾಡ್ತಾರೆ. ಅಂದ್ರೆ ನೀವು ಇಷ್ಟು ದುಡ್ಡು ಹಾಕ್ತಾ ಇದ್ರೆ ನಿಮ್ಮ ಫೋಟೋನ ಹಿಂಗ್ ಮಾಡ್ಬಿಡ್ತೀನಿ, ಹಂಗ್ ಮಾಡ್ಬಿಡ್ತೀನಿ ಅಂತ ಹೆದರ್ಸೋಕೆ ಶುರು ಮಾಡ್ತಾರೆ. ಸೊ ಬಹಳ ಹುಷಾರಾಗಿರ್ರಿ, ಜಾಗರೂಕರಾಗಿರ್ರಿ ಅಂತ ಹೇಳೋಕೆ ಈ ವಿಡಿಯೋನ ಮಾಡಿದ್ದು. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಧನ್ಯವಾದ.